ಕಿವಿ ಏನಾದ್ರೂ ಆದ್ರೆ ಕಿವಿಯನ್ನು ಸರಿ ಮಾಡೋರು ಅದಾರ. ಶರೀರದೊಳಗಿರುವಂತ ಯಾವುದೇ ಅಂಗಗಳು ಇದ್ರೂ ಸಹಿತ ಅವೆಲ್ಲದಕ್ಕೂ ಡಾಕ್ಟರ್ ಅದಾರ. ಪ್ರತ್ಯೇಕ ಡಾಕ್ಟರ್ಗಳು ಎಷ್ಟು ಬಂದಾರ ಅಂತಂದ್ರೆ, ಹಿಂದಿನ ಕಾಲದೊಳಗೆ ಡಾಕ್ಟರ್ ಹೇಗಿರ್ತಿದ್ರು, ಹಿಂದ ದವಾಖಾನೆ ಕಮ್ಮಿ ಇರ್ತಿದ್ವು, ಆದ್ರೆ ಎಲ್ಲರೂ ಆರೋಗ್ಯವಾಗಿ ಇರ್ತಿದ್ರು. ಹಾಸ್ಪಿಟಲ್ಗಳ ಸಂಖ್ಯೆ ಕಮ್ಮಿ ಇರ್ತಿತ್ತು, ಆದ್ರೆ ಜನರೆಲ್ಲ ಆರಾಮ್ ಇರ್ತಿದ್ರು. ಇವತ್ತು ಹಾಸ್ಪಿಟಲ್ಗಳ ಸಂಖ್ಯೆ ಹೆಚ್ಚಾಗಕತ್ತಾವ, ಆದ್ರೆ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಸಹಿತ ರೋಗಿಯಾಗಿ ಬದುಕಾಕತ್ತಾನ. ಇಲ್ಲಿ ಕೂತವ್ರಿಗೆ ಪ್ರತಿಯೊಬ್ಬರಿಗೂ ಅದು ಜ್ಞಾನಕ್ಕೆ ಬರ್ತದೆ. ನಿರೋಗಿಯಾಗಿರ್ತಕ್ಕಂಥ ದೇಹ ಸಿಗೋದು ಬಹಳ ಕಷ್ಟ. ಎಷ್ಟು ಕಷ್ಟ ಅಂತಂದ್ರೆ, ನಿಜವಾದ ಶ್ರೀಮಂತ ಅಂತ ಯಾರಿಗನ್ಬೇಕು? ಶ್ರೀಮಂತ ಅಂತ ಯಾರಿಗಂತಾರಂದ್ರೆ, ಬಹಳ ದೊಡ್ಡ ಗಾಡಿ ಇದ್ದಾವ, ಅಕೌಂಟ್ನ್ಯಾಗ ರೊಕ್ಕ ಇದ್ದಾವ, ದೊಡ್ಡ ಮನಿ ಕಟ್ಟಿಸ್ದಾವ, ಊರಾಗ ಹೆಸರು ಮಾಡದಾವ, ಇಂಥವ್ರು ಶ್ರೀಮಂತರಾಗೋದಿಲ್ಲ. ನಿಜವಾದ ಶ್ರೀಮಂತ ಯಾರಿಗಂತಾರಂದ್ರೆ, ಯಾರಿಗ ಉಂಡಿದ್ದು ಪಚನ ಆಗ್ತದ, ಯಾರಿಗೆ ಹೋಗಿ ಮಲ್ಕೊಂಡು ಕೂಡ್ಲೇನೆ ನಿದ್ದೆ ಹತ್ತದ, ಯಾರಿಗೆ ಹೇಳೋದಕ್ಕೆ ಅಲಾರಾಮಿನ ಅವಶ್ಯಕತೆ ಇಲ್ಲ, ಯಾರ ಮನಸ್ಸಿನೊಳಗೆ ನೆಮ್ಮದಿ ಅದ, ಇವ್ರು ಇದ್ದವ್ರಟ್ಟ ಶ್ರೀಮಂತರಕ್ಕರೆ ಹೊರತಾಗಿ ಬರೀ ರೊಕ್ಕ ಇದ್ದವ್ರು ಶ್ರೀಮಂತರಾಗೋದಿಲ್ಲ. ಉಂಡು ಗುಟ್ಲೇನೆ ನಿಂತು ಬರ್ಬೇಕು. ಕೆಲವು ಮಂದಿ ನೋಡ್ರಿ ನೀವು, ಒಬ್ಬ ಬಂಗಾರದ ಮಂಚ ಮಾಡಿಸಿದ್ದ ಮಲಗಾಕಂತೇಳಿ. ರೊಕ್ಕ ಇದ್ದವ್ರು ಏನ್ ಬೇಕಾದ್ದು ಮಾಡ್ಬೋದು, ಅದ್ರಾಗ ಮಂಚದ ಮೇಲೆ ಮಲ್ಕೊಂಡ್ರು ನಡೀತದ, ಹಂಗ ಇದ್ರ ಮೇಲೆ ಮಕ್ಕೊಂಡ್ರು ನಡೀತದ. ನನ್ನ ಹತ್ರ ಬಾಳ ರೊಕ್ಕದ ಅಂತ ತಿಳ್ಕೊಂಡು ಅವ ಮಂಚ ಬಂಗಾರದ ಮಾಡಿಸಿದ್ದ. ಬಂಗಾರದ ಮಂಚ ಮಾಡಿಸಿ ಅದ್ರ ಮೇಲೆ ಹೋಗಿ ಮತ್ತೆ ಬ ಮಂಚನ ಬಂಗಾರದ ತಂದಾನಂದ್ರೆ, ಮಂಚನ ಬಂಗಾರದ ತಂದಾನಂದ್ರೆ ಅದು ಬೆಡ್ ಅಂತ ಎಂತ ತಂದಿರ್ಬೇಕು ಲೆಕ್ಕ ಹಾಕ್ರಿ ನೀವೆಲ್ಲ ಕುಂತವ್ರು. ಮಂಚನೂ ತಂದ, ಬೆಡ್ಡನ್ನು ತಂದ, ರಾತ್ರಿ ಮಲ್ಕೊಂಡ. ರಾತ್ರಿ ಹತ್ತಾಯ್ತು ನಿದ್ದೆ ಬರ್ತಾ ಇಲ್ಲ, ಹನ್ನೊಂದಾಯ್ತು ನಿದ್ದೆ ಬರ್ತಾ ಇಲ್ಲ, ಹನ್ನೆರಡು ಆದ್ರೂ ಈ ಕಡೆ ಒಮ್ಮೆ ಹೊಳ್ಳವ, ಆ ಕಡೆ ಒಮ್ಮೆ ಹೊಳ್ಳವ, ಈ ಕಡೆ ಒಮ್ಮೆ ಹೊಳ್ಳವ, ಆ ಕಡೆ ಒಮ್ಮೆ ಹೊಳ್ಳವ. ರಾತ್ರಿ ಐದು ಗಂಟೆ ನಶಿನಾಗ ಆದ್ರೂ ನಿದ್ದೆ ಹತ್ತಾವಲ್ಲು. ಮಕ್ಕೊಂಡಿದ್ದಲ್ಲಿ ಮಕ್ಕೊಂಡನ, ಬಂಗಾರದ ಮಂಚದ ಮೇಲೆ ಮಕ್ಕೊಂಡ. ಇವ ಮುಂಜಾಲಿಂದ ಸಂಜೆ ಮಟನೂ ಸಹಿತ ಬಂಗಾರದ ಮಂಚದ ಮೇಲೆ ಮಲ್ಕೋಬೇಕು ಮಲ್ಕೋಬೇಕು ಅಂತ ತಿಳ್ಕೊಂಡು ರಾತ್ರಿ ಪೂರ್ತಿ ಮಲ್ಕೊಂಡನ, ನಿದ್ದೆ ಹತ್ತಾ ಇಲ್ಲ. ಆದ್ರ ಮಂಚ ಒರ್ಸಾಕಂತ ಒಬ್ಬ ಆಳ ಮಗನ ಇಟ್ಕೊಂಡಿದ್ದವ. ಮಂಚ ಒರೆಸ್ಬೇಕಲ್ಲ ಅದನ್ನ, ಮತ್ತೆ ಸ್ವಚ್ಛ ಇಟ್ಕೋಬೇಕಲ್ಲ ಬಂಗಾರದ್ದು. ಅದನ್ನ ಒರ್ಸಾಕಂತ ಇಟ್ಕೊಂಡಿದ್ನಲ್ಲ, ಮಂಚ ರೌಂಡ್ ಇತ್ತದ. ರೌಂಡ್ ಇರುವಂತ ಮಂಚವನ್ನ ಒರೆಸ್ಕೋಂತ ಒರೆಸ್ಕೋಂತ ಒರೆಸ್ಕೊಂತ ಆ ಆಳ ಮಗ ಏನದಲ್ಲ, ಈ ಕಡೆಯಿಂದ ಒರೆಸ್ಕೊಂತ ಈ ಕಡೆ ಬರೋದ್ರಾಗನ ಆ ಮಂಚದ ಮೇಲೆ ಮಕ್ಕೊಂಡಿದ್ದವ.
ಮಂಚದ ಮೇಲೆ ಮಕ್ಕೊಂಡಿದ್ದು ನೋಡಿ ಸಾಹುಕಾರ ಇಷ್ಟು ತಲಿ ಬಿಸಿ ಆಯ್ತು. ರೊಕ್ಕ ಕೊಟ್ಟು ತಂದ ಮಾಲಕ್ ನಾನು, ರೊಕ್ಕ ತಂದು ಕೊಟ್ಟ ಮಾಲಕ್ ನಾನು, ನನಗ ಮಕ್ಕೊಂಡ್ರೆ ನಿದ್ದೆ ಹತ್ತಾ ಇಲ್ಲ, ನೀ ಮಂಚ ಒರ್ಸಾಕ್ ಬಂದಿ, ಇಲ್ಲಿ ಒರ್ಸಾಕ್ ಬಂದವ್ ನಿನಗೆ ಹೆಂಗ್ ನಿದ್ದೆ ಹತ್ತಿದ್ರ ಮೇಲೆ ಅಂತ ಕೇಳಿದ್ರೆ ಅವಾಗ ಅವ ಅಂದಂತ, ಸಾಹುಕಾರ ಬೆಡ್ ಅಂತದಿದ್ರೇನ್ರಿ, ಮಂಚ ಅಂತದಿದ್ರೇನ್ರಿ, ತಲೆ ಬುಡಕ್ ದಿಂಬಿದ್ರು ನಡೀತದ, ದಿಂಬಿಲ್ಲ ಅಂದ್ರೆ ನಡೀತದ, ಸಿಕ್ಕಾಪಟ್ಟಿ ದ್ವಂದ್ವ ತಲೆಯಾಗಿಟ್ಕೊಂಡು ಮಕ್ಕೊಂಡ್ರಿ ಎಂತ ಮಂಚ ಇದ್ರು ನಿದ್ದೆ ಹತ್ತದಿಲ್ರಿ ಅಂದವ. ತಿಳಿದಿಲ್ಲ ನಿಮಗ್? ಮಲಗಬೇಕಾದ್ರೆ ಶಾಂತವಾಗಿ ಮಲಗಬೇಕು. ನೀವು ಹೊರಗೆ ಏನೇ ಕೆಲಸ ಮಾಡುವಲ್ಲೆಕ್, ಹೊರಗೆ ಬೇಕಾದಿರುವಲ್ಲೆಕ್, ಬೇಕಾದಂತ ದೊಡ್ಡ ವ್ಯಕ್ತಿಯಾಗಿ ಹೆಸರು ಮಾಡ್ಕೊಂಡಿರುವಲ್ಲಕ್, ಆದ್ರೆ ಮನೆ ಒಳಗೆ ಬರ್ಬೇಕಾದ್ರೆ ಒಂದು ಸೌಜನ್ಯದಿಂದ ಬರ್ಬೇಕು. ಹೊರಗೆ ನೀನು ದೊಡ್ಡ ಆಫೀಸರ್ ಅದೇನೆ ಅಂತ ತಿಳ್ಕೊಂಡು ನಾನು ಹೊರಗೆ ದೊಡ್ಡ ಅದೇನೆ ಅಂತ ಒಳಗೆ ಬಂದ್ರೆ ಹಂಗ ನಡೆಯಂಗಿಲ್ಲ. ಹೊರಗಲಿಂದ ಒಳಗೆ ಬರ್ಬೇಕಾದ್ರೆ ಗಂಡಗೆ ಹೆಂಡತಿ, ಹೆಂಡತಿ ಇದ್ರೆ ಗಂಡ ಆಗಿನೇ ಬರ್ಬೇಕು, ಗಂಡಗ ಆ ಮಗ ಆಗೇನೆ ಬರ್ಬೇಕು, ತಂದೆಗೆ ಮಗ ಆಗೇ ಬರ್ಬೇಕು, ಮಕ್ಕಳಿದ್ರೆ ಅವ್ನ ತಂದೆ ಆಗೇ ಬರ್ಬೇಕು. ಹಂಗ ಸಂಬಂಧಿಕರಾಗಿ ಸಂಬಂಧವನ್ನು ಇಟ್ಟುಕೊಂಡು ಒಳಗೆ ಬರ್ಬೇಕೇ ಹೊರತಾಗಿ ನಾನು ಹೊರಗಿದ್ದಂಗನ ಒಳಗಿರ್ತೀನಿ ಅಂತಂದ್ರೆ ಹೊರಗಿರುವಂತದ್ದು ಹೊರಗಿರುವಂತದ್ದು ಲೌಕಿಕ ಜೀವನ ಆದ್ರೆ ಒಳಗಿರುವಂತದ್ದು ಸಂಬಂಧಗಳದಾವ. ಅಲ್ಲಿ ಬಂದು ಚಂದ ಕುತ್ಕೊಂಡು ನೋಡ್ರಿ, ಕೆಲವು ಮಂದಿ ಮಕ್ಕಳದಿಲ್ಲ ಎಷ್ಟು ಚಂದ ಮಕ್ಕೊಂತಾರ ಅವರು. ರಂಟಿ ಹೊಡೆದ ಹೆಂಟೆಯ ಮೇಲೆ ಮಲಗಿ ನಿದ್ರಿಸುತ್ತಿದ್ದಾನೆ ರೈತ ಕುಮಾರ. ರಂಟಿ ಹೊಡೆದ ಹೊಲ, ರಂಟಿ ಹೊಡೆದಿರ್ತೈತಿ, ಅದ್ರ ಮೇಲೆ ಎತ್ತು ತಗೊಂಡು ಹೋಗಿರ್ತಾನ. ಎಷ್ಟು ವಿಚಿತ್ರ ಅಂತಂದ್ರ ಎತ್ತಿನ ಕೊಳ್ಳಾಗ ಬುತ್ತಿ ಗಂಟೆ ಕಟ್ಟಿರ್ತಾನ. ಎತ್ತು ನನಗೆ ಹಸು ಆಗೈತಂತ ಎಂದೂ ಕೂಡ ಬುತ್ತಿ ಗಂಟೆ ಯಾವತ್ತು ತಿಂದಿಲ್ಲ. ನನ್ನ ಮಾಲಕ, ನನ್ನ ನೆನೆಸುವಂತ ಯಜಮಾನ ಇವತ್ತು ತನಗ ಹೊಟ್ಟೆ ಹಸಿದು ನನಗೂ ಅನ್ನ ಹಾಕೇ ತಿಂತಾನನ್ನುವಂತ ಜವಾಬ್ದಾರಿ ಅವಕ್ಕೂ ಐತಿ. ಅದ್ರ ಕೊಳ್ಳಾಗಿದ್ರು ಸಹಿತ ಅವ ಅದನ್ನೇನು ಬಿಚ್ಚಿಕೊಂಡು ತಿನ್ನುವುದಿಲ್ಲ. ಅದ ನಿಮ್ಮ ಮಗನ ಹೊಲಕ್ಕೆ ಕರ್ಕೊಂಡು ಹೋಗ್ರಿ, ಬುತ್ತಿ ಗಂಟೆ ಅವ್ನ ಕೈ ಕೊಡ್ರಿ, ಮೂರ್ ರೌಂಡ್ ಹೊಡೆದ್ರಾಗ ನಾಲ್ಕು ರೌಂಡ್ ಅವ ಹೊಡೆದಿರ್ತಾನ. ವಿಚಾರ ಮಾಡ್ಕೊಳ್ರಿ ನೀವು. ನಾ ಹೇಳ್ಬೇಕಾಗಿರುವಂತದ್ದು, ರಂಟಿ ಹೊಡೆದ ಹೆಂಟೆ ಮೇಲೆ ಮಲಗಿ ನಿದ್ರಿಸುತ್ತಿದ್ದಾನೆ ರೈತ ಕುಮಾರ. ಹವಾನಿಯಂತ್ರಕ ರೂಮ್ನೊಳಗೆ ಮಲ್ಕೊಂಡು, ಹವಾನಿಯಂತ್ರಕ ರೂಮ್ನೊಳಗೆ ಮಲ್ಕೊಂಡು ಬ್ರೆಡ್ ಬಿಸ್ಕಿಟ್ಟು ಜಾಮ್ ತಿನ್ಕೊಂಡು ನಿದ್ರೆ ನಿದ್ರೆ ಎನ್ನುತ್ತಿದ್ದಾರೆ ಶ್ರೀಮಂತ ಕುಮಾರರು. ಕೆಲವು ಮಂದಿ ಹವಾನಿಯಂತ್ರಕ ಎ ಸಿ ರೂಮ್ನಾಗ ಮಲ್ಕೊಂಡಾರ, ಆದ್ರೂ ನಿದ್ದೆ ಹತ್ತಾ ಇಲ್ಲ. ಒಣ ರೊಟ್ಟಿ ಅಂಗೈಯನ್ನೇ ತಟ್ಟಿ ಮಾಡ್ಕೊಂಡು ಅಂಗೈಯನ್ನೇ ತಟ್ಟಿ ಮಾಡ್ಕೊಂಡು ಒಣ ರೊಟ್ಟಿ ಚಟ್ನಿ ತಿಂದು ಗಡದ್ದಾಗಿ ಹೊಟ್ಟಿ ತುಂಬ ಊಟ ಮಾಡ್ತಾರ. ಇನ್ನು ಕೆಲವು ಮಂದಿಗೆ ಬೇಕಾದ ತಟ್ಟಿ ಒಳಗಿಟ್ಟಾರ, ಉಣ್ಣುವಂತ ಮನಸ್ಥಿತಿನೇ ಇಲ್ಲ. ಅದನ್ನು ಉಣ್ಣಬಾಡ ಅಂದಾರ್ರಿ, ನನಗೆ ಇದನ್ನು ಉಣ್ಣಬಾಡ ಅಂದಾರ್ರಿ, ಇಟ್ಟತ್ತಿಗೆ ಉಂಡು ಅಂದಾರ್ರಿ, ಅಟ್ಟತ್ತಿಗೆ ಉಂಡು ಅಂದಾರ್ರಿ. ಯಾಕ ಮಾಡ್ಕೊಂಡಿದ್ದು ನಾವು? ಹಾಗಾದ್ರೆ ನಿಜವಾದ ಶ್ರೀಮಂತ ಅಂದ್ರೆ ಈ ದೇಹದ ಸಂಪತ್ತನ್ನು ತಿಳ್ಕೊಳ್ಳಿಲ್ಲ ನಾವು ಅಷ್ಟೇ. ದೇಹದ ಸಂಪತ್ತನ್ನು ತಿಳ್ಕೊಂಡವ್ ಮಾತ್ರ ಜಗತ್ತಿನಾಗ ಶ್ರೀಮಂತ ಆಗಿ ಆನಂದವಾಗಿರಕ್ ಸಾಧ್ಯ ಆಗ್ತದೆ. ಹಾಗಾಗಿ ಈ ದೇಹವನ್ನ ಸರಿಯಾಗಿ ಇಟ್ಕೋಬೇಕು ಅಂತಂದ್ರೆ ಮೊದಲು ಮನಸ್ಸನ್ನ ಸರಿಯಾಗಿ ಇಟ್ಕೋಬೇಕಾಗ್ತದೆ. ಆ ಮನಸ್ಸನ್ನ ಸರಿಯಾಗಿ ಇಟ್ಕೋಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಶರೀರದ ತೂಕ ಹೆಚ್ಚಾದ್ರ ಶರೀರದ ತೂಕ ಹೆಚ್ಚಾದ್ರೆ ವ್ಯಾಯಾಮ ಮಾಡ್ಬೇಕು. ರೊಕ್ಕದ ತೂಕ ಹೆಚ್ಚಾದ್ರ ಏನ್ ಮಾಡ್ಬೇಕ್ರಿ? ಯಾರ ಕಡೆ ಹೆಚ್ಚಾಗಿಲ್ಲ ಅಂತೀರಿ ನೀವು ಕುಂತವ್ರು? ಅದೊಂದು ವಿಷಯ ಹೊತ್ತಂಗಿಲ್ಲ, ಎಲ್ಲಾರು ಬೆಲ್ಲ ಒಪ್ಕೋತಾರ, ಆದ್ರೆ ಅದನ್ನೇನು ಒಪ್ಕೊಳಕಿಲ್ಲ ನೀವು. ಶರೀರದ ತೂಕ ಹೆಚ್ಚಾದ್ರೆ ವ್ಯಾಯಾಮ ಮಾಡ್ಬೇಕು, ಶರೀರದ ತೂಕ ಹೆಚ್ಚಾದ್ರೆ ವ್ಯಾಯಾಮ ಮಾಡ್ಬೇಕು. ಹಾಗೆ ರೊಕ್ಕದ ತೂಕ ಹೆಚ್ಚಾದ್ರೆ ಒಂದಿಷ್ಟು ದಾನ ಮಾಡ್ಬೇಕು. ಹಂಗ ಮನುಷ್ಯನ ತೂಕ ಹೆಚ್ಚಾದ್ರೆ, ಮನುಷ್ಯನ ಭಾರ ಹೆಚ್ಚಾದ್ರೆ ಒಂದಿಷ್ಟು ಧ್ಯಾನ ಮಾಡ್ಬೇಕು. ಧ್ಯಾನವನ್ನು ಮಾಡಿದ್ರೆ ಈ ಮನುಷ್ಯನ ತೂಕ ಇಳಿತದ. ದೇಹವನ್ನು ದಂಡಿಸುತ್ತದೆ ಮನಸ್ಸ. ಈ ದೇಹವನ್ನು ದಂಡಿಸೋದು ಯಾವ್ದಂತ ಮಾಡ್ರಿ ನೀವು? ಮನಸ್ಸ ದಂಡಿಸ್ತದೆ ಅದನ್ನ. ನೀವು ಅನ್ಕೊಂಡ್ರೆ ನಾವೆಲ್ಲ ಪ್ರವಚನಕ್ಕೆ ನಾನ ಬಂದಿನ ಅಂತೇಳಿ, ನೀವು ಬಂದಿಲ್ಲ, ನಿಮ್ ಮನಸ್ಸು ಹೇಳೈತಿ ಇಲ್ಲಿ ಹೋಗಂತೇಳಿ. ಇನ್ ಕೆಲವು ಮಂದಿಗೆ ಅಲ್ಲೇ ನಿಂದ್ರು ಅಂತ ಹೇಳ್ತಿ, ಅಲ್ಲೇ ನಿಂತಾರ ಅವ್ರು. ಯಾವ್ದು ಮನಸ್ಸ ಹೇಳ್ತದ, ಮನಸ್ಸು ಹೇಳ್ತದ ಮನಿ ಬಿಡು, ಸದ್ದು ಏಳು ಗಂಟೆಗೆ ಚಲೋ ಮಾಡ್ತೀವಿ ಅಂದಾರ ಅವ್ರು. ಅದೇ ಹಂಗ್ ಮಾಡ್ತಾರ ನಾವೆಲ್ಲಾರ್ದಂಗ, ತಡಿ ನೋಡೋಣ ಇವತ್ತೊಂದ್ ದಿವಸ ಅಂತ ಎಂಟಕ್ ಬರೋ ಮಂದಿ ಐತಿ. ಮತ್ತೆ ಅದು ಅವ್ರು ಮಾಡಿದ್ದಲ್ಲ, ಅದು ಅದು ಮನಸ್ಸ ಹೇಳ್ತದ. ಮನಸ್ಸು ಎಲ್ಲದನ್ನು ಹೇಳೋದಿದೆ ನೋಡ್ರಿ. ಬಹಳಷ್ಟು ಮಂದಿಗೆ ಇಲ್ಲೆಲ್ಲ ಕುಂತಾರ ಗೊತ್ತಿರ್ಲಿ. ಈಗ ಕೃಷ್ಣ ಪರಮಾತ್ಮಂದ ಒಂದು ಭಗವದ್ಗೀತಾ ಪುಸ್ತಕ ನೋಡ್ರಿ ನೀವು, ಅದ್ರಾಗ ಐದು ಕುದುರೆ ಅದಾವನು, ಐದು ಕುದುರೆ ಇರ್ತಾವಲ್ಲ. ಆ ಐದು ಕುದುರೆ ಒಂದಕ್ಕೊಂದು ನೋಡ್ಕೊಂತ ಕುಂದಿರ್ತಾವ ನಾವು. ಒಂದು ತಲೆ ಮ್ಯಾಗ ಮಾಡೈತಿ, ಒಂದ್ ತಲೆ ತಳಗ್ ಮಾಡೈತಿ, ಇನ್ನೊಂದು ಮ್ಯಾಗ ಮಾಡೈತಿ, ಒಂದ್ ಆ ಕಡೆ ಹೊಳ್ಳೈತಿ, ಒಂದ್ ಈ ಕಡೆ ಹೊಳ್ಳೈತಿ. ಹಂಗ ಕಲ್ಪನೆ ತಗೊಂಬರ್ರಿ, ಒಂದಕ್ಕೊಂದೇನು ಸಮಾಧಾನವು ಒಂದ್ ಸಮ ಇಲ್ಲ. ಆ ಕುದುರೆಗಳನ್ನ ಹೊಡೆಯುವುದಕ್ಕಾಗಿ ಯಾರು ಕುಂತಾರ? ಯಾರು ಕುಂತಾರ ಅದ್ರೊಳಗೆ? ಯಾರು ಕುಂತಾರಪ್ಪ? ಯಾರು ನೋಡಿಯಲ್ಲ ನೀವು ಅದನ್ನ? ಒಂದು ಕೃಷ್ಣ ಪರಮಾತ್ಮಂದ ಐದು ಕುದುರೆ ಚಿತ್ರ, ಅದ್ರಾಗ ಒಬ್ಬ ಅರ್ಜುನ ಕುಂತಾನ, ಹಿಂದೆ ಕೃಷ್ಣ ಕುಂತಾನ, ನೋಡ್ರಿ ಇಲ್ಲಿ ಫೋಟೋನ. ಅದ್ರೊಳಗೆ ನೋಡ್ರಿ ಸಾರಥಿ ಯಾರು ಕುಂತಾರ? ಕೃಷ್ಣ ಪರಮಾತ್ಮ ಕುಂತಾನ. ಹಿಂದೆ ಬಿಲ್ಲನ್ನು ಯಾರು ಹೊಡ್ಯಾಕತ್ತಾರ? ಯಾರು ಹೊಡ್ಯಾಕತ್ತಾರ? ಅವ್ನ್ ಮಾರ್ಗದರ್ಶನ ಮಾಡಕತ್ತಾರ. ಆ ಚಿತ್ರವನ್ನು ನೋಡಿದಾಗ ನಮ್ಮ ಮನಸ್ಸಿನ ಸ್ಥಿತಿ ನಮ್ಗೆ ಗೊತ್ತಾಗ್ಬೇಕು. ಹೇಗದ ಅಂತಂದ್ರ, ಇಲ್ಲಿ ಐದು ಕುದುರೆಗಳು ಯಾವ ಅಂದ್ರೆ ಪಂಚೇಂದ್ರಿಯಗಳ. ಈ ಕಣ್ಣ, ಈ ಮೂಗ, ಈ ಬಾಯಿ, ಈ ಕಿವಿ, ಈ ಚರ್ಮ, ಇವು ಐದು ಏನದಾವಲ್ಲ, ಇವು ಮಂಜ ಮನುಷ್ಯನಿಗಿರುವಂತ ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳು ಹೇಗೆ ಹೇಳ್ತಾವ, ಅವನ್ನ ಆಟ ಆಡಿಸುವಂತದ್ದು ಯಾವ್ದು ಮಾಡ್ತದ ಅಂದ್ರೆ ಮನಸ್ಸು ಡೈರೆಕ್ಷನ್ ಕೊಡ್ತದ ಅದಕ್ಕೆ ಮನಸ್ಸ. ಈಗ ನೋಡ್ರಿ, ಒಂದ್ ಯಾವ್ದಾರ ಚಲೋ ಮಾವಿನ ಹಣ್ಣು ಕಂಡತಂದ್ರ, ಮಾವಿನ ಹಣ್ಣು ಕಂಡತಂದ್ರ ಮನಸ್ಸಿಗೆ ಬಯಸ್ತದ. ಏನಂತ ಬಯಸ್ತದ? ಇಲ್ಲ ಹಣ್ಣು ತಿನ್ಬೇಕು ಅಂತ ಬಯಸ್ತೈತಿ. ಮನಸ್ಸಿಗೆ ಹಣ್ಣು ತಿನ್ನಕತ್ತನ ಹೋಗಿ, ಹಣ್ಣು ಅಲ್ಲೈತಿ, ಮನಸ್ಸು ಇಲ್ಲಿ ಬಯಸೈತಿ. ಆ ಹಣ್ಣು ತಿನ್ಬೇಕಾದ್ರೆ ಏನ್ ಮಾಡ್ಬೇಕದು? ಏನ್ ಹೇಳ್ತದ ಅದು? ಕಾಲಿಗೆ ಡೈರೆಕ್ಷನ್ ಕೊಡ್ತದ, ನಡಿ ಆ ಕಡೆ. ಬೇಕಾಗಿದ್ ಯಾರಿಗ್ರಿ? ಬೇಕಾಗಿದ್ ಯಾರಿಗೆ ಬೇಕಾಗ್ಯದ? ಮನಸ್ಸಿಗೆ ಬೇಕಾಗ್ಯದ ಹಣ್ಣ. ಹಣ್ಣು ತಿನ್ಬೇಕಂತ ಆಸೆ ಆಯ್ತು, ಮನಸ್ಸು ಹೇಳ್ತದ ಕಾಲಿಗೆ ನಡಿ ಮುಂದ, ನಡಿ ಮುಂದ ಅಂದ ಕೂಡಲೇ ಕಾಲು ಹೊಂಟು, ಕಾಲು ಹೋಗಿದ್ದು. ಆದ್ರೆ ಕಣ್ಣು ನೋಡೈತಿ, ಕಣ್ಣಿನಿಂದ ನೋಡ ಹಂಗ ಮಾಡ್ತು. ಕಣ್ಣಿನಿಂದ ನೋಡಿ ಆ ನಂತರದಲ್ಲಿ ಏನಾಯ್ತು? ಕಣ್ಣು ನೋಡೈತಲ್ಲ, ನೋಡಿದ ಮೇಲೆ ಮನಸ್ಸು ಹೇಳ್ತು, ಕಾಲಿಗೆ ಡೈರೆಕ್ಷನ್ ಕೊಡ್ತು. ಹೋಗಿದ್ದು ಕಾಲ, ನೋಡಿದ್ ಯಾವ್ದು? ನೋಡಿದ್ದು ಕಣ್ಣ, ಹೋಗಿದ್ದು ಕಾಲ. ಅಲ್ಲಿ ಹೋಗಿ ಹರಿದಿದ್ದು ಕೈ, ತಿಂದಿದ್ದು, ಹೋಗಿದ್ದು.
ಅಲ್ಲ, ಎಲ್ಲಿ ಹೋಗ್ತದ ತಿಂದ ಮೇಲೆ? ಹೊಟ್ಟಾಗ ಹೋತಿಲ್ಲ. ರುಚಿ ನೋಡಿದ್ ಯಾವ್ದು? ಹೋಗಿದ್ದು ನೋಡಿದ್ದು ಕಣ್ಣ. ಫಸ್ಟ್ ನೋಡಿದ್ ಯಾವುದು? ಕಣ್ಣ. ಕಣ್ಣು ನೋಡ್ತು, ಕಾಲು ಹೋಯ್ತು, ಕೈ ಹರಿತು, ಬಾಯಿ ತಿಂತು, ನಾಲಿಗೆ ರುಚಿ ನೋಡ್ತು. ಅಟ್ಟ ತನ್ನದ್ರಾಗ ಮಾಲಕ್ ಬಂದ, ದುಬ್ಬಕ್ ಒಂದ್ ಜೋರ್ ಹೊಡೆದ, ಮತ್ತೆ ಕಣ್ಣ ನೀರು ಬರಾಕತ್ತು. ತಿಳಿತೇನೆ ನಿಮ್ಗೆ? ಯಾವ್ದು ನೋಡಿತ್ತು? ಯಾವ್ದು ನೋಡಿತ್ತು? ಕಣ್ಣಿನಾಗ ನೀರ್ ಯಾಕೆ ಬಂತು? ಮಾಡಿದ್ದು ತಪ್ಪು ಕಣ್ಣು ಮಾಡ್ಯದ ಬದಲ. ಹಾಗಾಗಿ ಪಂಚೇಂದ್ರಿಯಗಳನ್ನ ಆಟ ಆಡಿಸೋದು ಯಾವ್ದಂದ್ರೆ ಒಳಗಿರುವಂತ ಮನಸ್ಸ ಆಟ ಆಡಿಸ್ತದ. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುವುದೊಂದು ತುಂಬಿದ ಬಂಡಿ ಕಂಡಯ್ಯ, ಇದರಚ್ಚೆಯ ನಡೆದು ಹೊಡೆಯದಿದ್ದರೆ ಬಂಡಿಯ ಹೊಡೆವರು ಐವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಇದರಚ್ಚು ಎಷ್ಟು ಚಂದ ಹೇಳ್ತಾರ ಅಲ್ಲಮ ಪ್ರಭುದೇವರು ವಚನ ಅಂತಂದ್ರ, ಕಾಲುಗಳೆರಡು ಗಾಲಿ ಕಂಡಯ್ಯ. ನಮಗೂ ಎರಡು ಕಾಲದಾವ ಇಲ್ಲ ಇಲ್ಲಿ, ಇವು ಎರಡು ಕಾಲಿನ ಗಾಲಿದು. ನಿಮ್ದು ಹೆಂಗ ಚಕ್ಕಡಿ ಇರ್ತೈತಲ್ಲ, ಆ ಚಕಡ್ಯಾಗ ಒಬ್ಬ ಕುಂತಿರ್ತಾನ ಹೊಡ್ಯಾಕ, ಹಿಂದ ಹತ್ತು ಮಂದಿ ಹನ್ನೆರಡು ಮಂದಿ ಕುಂತಿರ್ತಾರ ಅದ್ರಾಗ. ಆದ್ರ ಈ ಬಂಡಿನ ದೇಹ ಅನ್ನುವಂತ ಬಂಡಿಯನ್ನು ಹೊಡ್ಯಾಕ ಐದು ಮಂದಿ ಅದಾರಂತ. ಯಾರು ಐದು ಮಂದಿ? ಇವರ ಕಣ್ಣು, ಕಿವಿ, ಮೂಗು, ನಾಲ್ಗಿ, ಚರ್ಮ. ಇವು ಐದು ಮಂದಿ ಈ ಬಂಡಿ ಹೊಡ್ಯಾಕ ನಿಂತಾರ. ಈ ಬಂಡಿ ಹೊಡೆಯವ್ರ ಐದು ಮಂದಿ ಅದಾರ. ಕಡು ದರ್ಪವೇರಿದ ಬಂಡಿ, ಇದ್ರಾಗ ಎಷ್ಟು ಸೊಕ್ಕ ತುಂಬಿಕೊಂಡೈತಿ ಅಂತೀರಿ ನೀವು? ನಾನಂತ ತುಂಬಿಕೊಂಡೈತಿ, ನಂದಂತ ತುಂಬಿಕೊಂಡೈತಿ, ಇದೆಲ್ಲ ನನ್ನಿಂದ ಅಂತಾನೆ ತುಂಬಿಕೊಂಡೈತಿ. ಇಟ್ಟೆಲ್ಲ ತುಂಬಿಕೊಂಡು ನನ್ನ ಮುಂದೆ ಯಾರದಾರ ಅನ್ನುವಂತ ಕಡುದರ್ಪವನ್ನು ಏರ್ಕೊಂಡು ಬಂಡಿ ಹೊಂಟದ. ಆದ್ರೆ ಹೊಡೆಯವ್ರು ಒಬ್ಬರಿಗೊಬ್ಬರು ಸಮ ಇಲ್ಲ. ಒಬ್ಬ ಈ ಕಡೆ ಜಗ್ತಾನ, ಇನ್ನೊಬ್ಬ ಈ ಕಡೆ ಜಗ್ತಾನ. ಆ ಕಡೆ ಈ ಕಡೆ ಜಗ್ಗಿದ್ರೆ ನಿಂದಿರ್ತದ? ಇದು ನಿಂದ್ರದಿಲ್ಲ. ಹಾಗಾಗಿ ಈ ಒಳಗಿರತಕ್ಕಂತ ಕಾಯದ ವಿಕಾರಗಳನ್ನ, ಮನಸ್ಸಿನ ವಿಕಾರಗಳನ್ನ ಹೇಗೆ ಬದಲಿ ಮಾಡ್ಕೊಳ್ಳವ್ರ? ಒಬ್ಬ ಹೇಳ್ತಾನ, ತೊರಗಾಯಿ ರಾಮಣ್ಣ ಕಲ್ಯಾಣದೊಳಗೆ ಮಾಡಿದ್ದೇನಪ್ಪ ಶರಣರು ಅಂದ್ರ ಒಂದು ದೊಡ್ಡ ಅನುಭವ ಮಂಟಪವನ್ನ ಕಟ್ಟಿದ್ರು. ಎಂತ ಅನುಭವ ಮಂಟಪ ಅದು? ಇವತ್ತ ಪಾರ್ಲಿಮೆಂಟ್ ಅಂತ ಕೇಳ್ತೀವಿ, ಅದ್ರ ಜೊತೆಗೆ ನಾವು ವಿಧಾನಸೌಧ ಅಂತ ಕೇಳ್ತೀವಲ್ಲ. ಈ ಕಲ್ಪನೆ ಬಂದಿದ್ದಾದ್ರೆ ಎಲ್ಲಿಂದ ಬಂದೈತೆ ಅಂತ ಮಾಡ್ರಿ ನೀವು. ಆ ಕಲ್ಪನೆ ಬಂದಿರುವಂತಹದ್ದು ಹನ್ನೆರಡನೇ ಶತಮಾನದೊಳಗೆ ಅಪ್ಪ ಬಸವಣ್ಣನವರು ಒಂದು ಅನುಭವ ಮಂಟಪ ಕಟ್ಟಿದ್ರಲ್ಲ, ಆ ಸಿಸ್ಟಮ್ ಇವತ್ತಿನ ದಿನಮಾನದಾಗಿರುವಂತ ಪಾರ್ಲಿಮೆಂಟ್. ಇದನ್ನ ತಲೆಯಾಗಿ ಇಟ್ಕೊಂಡ್ಬಿಟ್ರಿ. ಜಗತ್ತಿನ ಮೊಟ್ಟ ಮೊದಲ ಸಂಸತ್ತನ್ನ ಹೇಳೋದು ಇಡೀ ಭಾರತ ದೇಶದೊಳಗೆ ಅಷ್ಟೇ ಅಲ್ಲ, ಈ ಜಗತ್ತಿನೊಳಗೆ ಒಂದು ನೂರ ತೊಂಬತ್ ಮೂರು ದೇಶದವ. ಒಂದು ನೂರ ತೊಂಬತ್ ಮೂರು ದೇಶದೊಳಗೆ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಅನ್ನ, ಸಂಸತ್ತನ್ನ, ಆಧ್ಯಾತ್ಮಿಕ ವಿಶ್ವವಿದ್ಯಾಲಯವನ್ನ ಕಟ್ಟಿರ್ತಕ್ಕಂಥ ಕೀರ್ತಿ ಅದು ಹನ್ನೆರಡನೇ ಶತಮಾನದ ಅಪ್ಪ ಬಸವಣ್ಣನವರಿಗೆ ಸಲ್ಲುತ್ತದೆ ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರೆಯುವಂಗಿಲ್ಲಮ್ಮ. ಅದರೊಳಗೆ ಏಳ್ನೂರ ಎಪ್ಪತ್ತು ಮಂದಿ ಅಮರಗಣಗಳಿದ್ದರು, ಮುಕ್ತಾತ್ಮರು ಅಂತಾರ ಅವರಿಗೆ. ಏಳ್ನೂರ ಎಪ್ಪತ್ತು ಮಂದಿ.
ಏಳ್ನೂರ ಎಪ್ಪತ್ತು ಜನ ಮುಕ್ತಾತ್ಮರು ಅಮರಗಣಗಳು, ಅದರೊಳಗೆ ಅರವತ್ತು ಮಂದಿ ಹೆಣ್ಮಕ್ಳು. ನೋಡ್ರಿ, ಅವತ್ತಿನ ಕಾಲಕ್ಕೆ ಇವತ್ತು ಮನೆ ಬಿಟ್ಟು ಬರೋದ ವಜ್ಜೆ ಆಗೈತಿ ನಮಗ್. ಇವತ್ತೇ ಒಂದ್ ಸ್ವಲ್ಪ ದೂರ ಆಕೈತ್ರಿ, ನಾವೊಬ್ಬರ ಹೋಗುದು ಹೆಂಗ್ರಿ, ಹಿಂಗೆಲ್ಲ ನಾವು ವಿಚಾರ ಮಾಡ್ತೀವಿ. ಏಳ್ನೂರ ಎಪ್ಪತ್ತು ಮಂದಿ ಅಮರಗಣಗಳೊಳಗೆ ಅರವತ್ತು ಮಂದಿ ಹೆಣ್ಮಕ್ಳು ಇದ್ರು. ಅದರೊಳಗೆ ಮೂವತ್ತು ಮಂದಿ ವಚನ ಬರೆದಾರ, ಮೂವತ್ತು ಮಂದಿ ವಚನ ಬರೆದಾರ. ಏಳ್ನೂರ ಎಪ್ಪತ್ತು ಮಂದಿ ಒಳಗೆ ಮುನ್ನೂರು ಮಂದಿ ವಚನಕಾರರು ಇದ್ರು. ಮತ್ತ ಅವ್ರೇನ್ ಬಿ ಎ ಮಾಡಿದ್ರು, ಎಂ ಎ ಮಾಡಿದ್ರು ಅಂತ ಮಾಡ್ರಿ ನೀವು? ಬಿ ಎನು ಮಾಡಿಲ್ಲ, ಎಂ ಎನು ಮಾಡಿಲ್ಲ, ಯಾವ ಡಿಗ್ರಿನೂ ಮಾಡಿಲ್ಲ. ಆದ್ರೆ ಅವ್ರು ಬರೆದಿರ್ತಕ್ಕಂಥ ಒಂದೊಂದು ಸಾಲಿನ ಮೇಲೆ ಇವತ್ತು ದೊಡ್ಡ ದೊಡ್ಡ ಪಿ ಎಚ್ ಡಿ ಗ್ರಂಥ ಹೊರಗೆ ಬಂದವ ಅನ್ನುವಂಥದ್ದು ನಾವ್ಯಾರು ಕೂಡ ಮರೆಯುವಂಗಿಲ್ಲ. ಅದಕ್ಕೆ ಅನುಭವ ಮಂಟಪ ಯಾಕೆ ಕಟ್ಟಬೇಕಾಯ್ತು, ಯಾಕೆ ಕಟ್ಟಿದ್ರು ಅಂತಂದ್ರೆ ಅವತ್ತಿನ ಕಾಲಕ್ಕ ಅವತ್ತಿನ ಕಾಲಕ್ಕ ಜನರ ಮನಸ್ಥಿತಿ ಹೇಗಿತ್ತು ಅಂತಂದ್ರೆ ಕೇವಲ ಉಳ್ಳವರಿಗೆ ಮಾತ್ರ ದೇವರು, ಯಾರು ಉಳ್ಳವರದಾರ, ಯಾರು ಶ್ರೇಷ್ಠ ಜಾತಿ ಒಳಗೆ ಹುಟ್ಟಾರ ಇವರಿಗೆ ಮಾತ್ರ ದೇವರು ಇರ್ತಿತ್ತು. ಸಣ್ಣ ಜಾತಿ ಒಳಗೆ ಹುಟ್ಟದವ್ರು ಯಾರು ಕೂಡ ಮಂತ್ರ ಕೇಳುವಂಗಿರ್ಲಿಲ್ಲ, ಒಳ್ಳೆ ಮಾತುಗಳನ್ನ ಕೇಳುವಂಗಿರ್ಲಿಲ್ಲ. ಉಳ್ಳವರು ಓಣಿ ಒಳಗೆ ಏನಾದ್ರೂ ಬಂದ್ರ ಬಾ ಕೊಳ್ಳಾಗ ಚಿಪ್ಪ ಹಾಕೊಂಡ್ ಬರ್ಬೇಕಾಕಿತ್ತು. ಚಿಪ್ಪ ಕೊಳ್ಳಾಗ ಚಿಪ್ಪ ಹಾಕೊಂಡ್ ಬರೋದು. ಚಿಪ್ಪ ಯಾಕೆ ಹಾಕೊಂಡ್ ಬರೋದು? ಕಟ್ಟಿಗೆ ಚಿಪ್ಪನ್ನ ಹಾಕೊಂಡ್ ಬರುವಂತ ಉದ್ದೇಶ ಏನು ಅಂತಂದ್ರೆ, ಉದ್ದೇಶ ಬೇರೆ ಏನು ಅಲ್ಲ, ಅವ್ರು ಉಗುಳಿದ ಉಗುಳ ನಮ್ಮ ಓಣ್ಯಾಗ ಬೀಳಬಾರದು ಅನ್ನುವಂತ ಕಾರಣ. ಎಷ್ಟು ವಿಚಿತ್ರ ಇರಬೇಕು ನೋಡ್ರಿ. ಅದಕ್ಕೆ ಕುವೆಂಪು ಅವರು ಒಂದು ಮಾತನ್ನು ಬರೀತಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆ ಗೆಟ್ಟವರಿಗೊಂದೊಂದು ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ. ಓ ಅಗ್ನಿ ಅನಂತ ಧೀರ, ಆಧ್ಯಾತ್ಮ ಧೀರ ಶ್ರೀ ಬಸವೇಶ್ವರ. ಎಂಟು ಶತಮಾನಗಳ ಹಿಂದೆ ಕಾರ್ತಿಕದ ಕತ್ತಲಿದ್ದಾಗ ದೀಪ ಹಚ್ಕೊಂಡು ಹೆಂಗ್ ಬರ್ತಾರಲ್ಲ, ಕಾರ್ತಿಕದ ಕತ್ತಲು ಎಷ್ಟು ದೊಡ್ಡದಿರ್ತದ. ಹನ್ನೆರಡು ಮಾಸಗಳೊಳಗ ಕಾರ್ತಿಕದಂತ ಕತ್ತಲ ಬ್ಯಾರೆ ಮಾಸದಾಗ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದೀಪೋತ್ಸವ ಮಾಡ್ತಾರ. ಅದಕ್ಕೆ ಅವ್ರಂತಾರ, ಬಸವಣ್ಣನವ್ರ ಕುರಿತು ಅವ್ರು ಹೇಳ್ತಾರ, ಕಾರ್ತಿಕದ ಕತ್ತಲು ಎಷ್ಟು ಕರಾಳ ಇರ್ತದಲ್ಲ, ಈ ಭೂಮಿ ಮೇಲೆ ಹನ್ನೆರಡನೇ ಶತಮಾನದೊಳಗ ಅಜ ಅಜಾರ ಆ ಎಷ್ಟು ಅದ್ಭುತ ಕತ್ತಲೆ ಇತ್ತು ಅಂತಂದ್ರ, ಇಲ್ಲಿ ನಾನು ಕನಿಷ್ಠ ಅನ್ನುವಂತ ಕತ್ತಲೆ ಇತ್ತು, ಹೆಣ್ಣು ಗಂಡೆಂಬ ಕತ್ತಲೆ ಇತ್ತು, ಉಚ್ಚ ನೀಚ ಅನ್ನುವಂತ ಕತ್ತಲೆ ಇತ್ತು, ಜಾತಿ ವರ್ಗ ಅನ್ನುವಂತ ಕತ್ತಲೆ ಇತ್ತು. ಇಂಥ ಎಲ್ಲ ಕತ್ತಲೆಗಳಿಗೆ ಒಂದು ಬೆಳಕಾಗಿ ಈ ಭೂಮಿಗೆ ಬಂದವ ಬಸವಣ್ಣ ಅನ್ನುವಂತ ಮಾತನ್ನ ಕುವೆಂಪು ಅವ್ರು ಹೇಳ್ತಾರ ಅಂತಂದ್ರೆ ಬಸವಣ್ಣನವ್ರ ವ್ಯಕ್ತಿತ್ವ ಎಷ್ಟು ದೊಡ್ಡದು ಅನ್ನುವಂಥದ್ದನ್ನ ನಾವೆಲ್ಲರೂ ವಿಚಾರ ಮಾಡ್ಕೊಳ್ಬೇಕಾಗ್ತದೆ. ಅಂತ ಎಲ್ಲ ವ್ಯಕ್ತಿಗಳನ್ನ ಹೊರೆ ಒಳಗೆ ಬರ್ಬೇಕಾದ್ರೆ ಸೊಂಟಕ್ಕೆ ಕಸಬರಿಗೆ ಕಟ್ಕೊಂಡ್ ಬರ್ಬೇಕಮ್ಮ, ಸೊಂಟಕ್ಕೆ ಕಸಬರಿಗೆ ಕಟ್ಕೊಂಡ್ ಬರ್ಬೇಕಾಗಿತ್ತು. ಸೊಂಟಕ್ಕೆ ಕಸಬರಿಗೆ ಯಾಕಂದ್ರೆ ನಾವು ಹೋಗುವಂತ ದಾರಿ ಒಳಗೆ ಅವ್ರ ಹೆಜ್ಜೆ ಗುರುತು ಮುಡಬಾರ್ದು ಅನ್ನುವಂತ ಒಂದು ಕನಿಷ್ಠತೆ ಇತ್ತು ನಮ್ಮ ಸಮಾಜದೊಳಗೆ. ಹೊಲೆಯರ ಬಾವಿಯಲ್ಲೊಂದು ಎಲುವ ನಟ್ಟಿದ್ದರೆ ಹೊಲೆ ಹೊಲೆ ಎಂಬುವುದು ಲೋಕವೆಲ್ಲ. ಹೊಲೆಯರ ಬಾವಿಯಲ್ಲೊಂದು ಎಲುವ ನಟ್ಟಿದ್ದರೆ ಹೊಲೆ ಹೊಲೆ ಎಂಬುವುದು ಲೋಕವೆಲ್ಲ. ಹಲವು ಎಲುವಿದ್ದ ಬಾಯಲ್ಲಿ ಕಲರವ ನುಡಿದರೆ ಹೊಲೆಯರ ಬಾವಿಕ್ಕಿಂತ ಕರಕಷ್ಟ ರಾಮನಾಥ.
ಜಡ್ರ ದಾಸಿಮಯ್ಯನವರು ಒಂದ್ ಚಲೋ ಮಾತನ್ನ ಹೇಳ್ತಾರೆ. ಹಿಂದಿನ ಕಾಲದೊಳಗೆ ಒಂದು ಹೊರಗಿನ ಬಾವಿ, ಹೊರಗಿನ ಕೆರಿ, ಇನ್ನೊಂದು ಒಳಗಿನ ಕೆರೆ ಅಂತ ಮಾಡ್ತಿದ್ರು. ಇದು ಉಳ್ಳವರ ಕೆರೆ, ಇದು ದಲಿತರ ಕೆರೆ ಅಂತ ತಿಳ್ಕೊಂಡು ಕೆರೆಗಳನ್ನ ಮಾಡಿ ಆ ಕೆರೆ ಮೇಲೆ ಒಂದು ಎಲುವನ್ನು ನಾಡ್ತಿದ್ರಂತೆ. ಎಲುವು ಎಲುಬು ಯಾವ್ದು ಇರ್ತದ ಅಲ್ಲಿ ಉಳ್ಳವ್ರು ಯಾರು ಹೋಗಬಾರ್ದು, ಅದು ನಾವು ಮುಟ್ಟಬಾರ್ದು, ಕಾರಣ ಅಲ್ಲಿ ಹೋದ್ರೆ ಅಪವಿತ್ರ ಆಗ್ತೀವಿ. ಇಂಥ ಅನಿಷ್ಟ ಸಂಸ್ಕೃತಿಯ ಜನ ಅವತ್ತಿನ ಕಾಲಕ್ಕಿತ್ತು. ಅವ್ರ ಬಾವಿ ಮೇಲೆ, ಅವ್ರ ಕೆರೆ ಮೇಲೆ ಒಂದು ಎಲುವನ್ನು ನಟ್ಟಿ ಇದು ಅಲ್ಲಿ ಹೋಗ್ಬಾರ್ದು ಅಂತ ತಿಳ್ಕೊಂಡು ಹೇಳ್ತಾರಲ್ಲ, ಅದಕ್ಕೆ ಶರಣರ ವಚನದೊಳಗೆ ಹೇಳ್ತಾರ, ಹೊಲೆಯರ ಬಾವಿಯಲ್ಲೊಂದು ಎಲುವ ನಟ್ಟಿದ್ದರೆ, ಹೊಲೆಯರ ಬಾವಿಯಲ್ಲೊಂದು ಎಲುವ ನಟ್ಟಿದ್ದರೆ ಹೊಲೆ ಹೊಲೆ ಎಂಬುವುದು ಲೋಕವೆಲ್ಲ, ಹಲವು ಎಲುವು ಇದ್ದ ಈ ಬಾಯಲ್ಲಿ ಕಲರವ ನುಡಿದರೆ ಹೊಲೆಯರ ಬಾವಿಕ್ಕಿಂತ ಕರಕಷ್ಟ ರಾಮನಾಥ. ಬರೇ ಒಂದು ಎಲುವು ನಟ್ಟಿದ್ದಕ್ಕ ಈ ಕೆರೆಯಾಗಿನ ನೀರು ಕುಡಿಬಾರದಂತ ವಿಚಾರ ಮಾಡಕತ್ತಿಯಲ್ಲಪ್ಪ, ಮತ್ತ ಬಾಯಾಗ ಮೂವತ್ತೆರಡು ಹಲ್ಲಿರುವಂತ ಎಲುಬಿರತಕ್ಕಂತ ಹಲ್ಲಿಟ್ಟುಕೊಂಡು ಈ ಬಾಯಿಂದ ಏನಾದ್ರೂ ಕೆಟ್ಟದ್ದು ನುಡಿದ್ರೆ, ಸುಳ್ಳು ನುಡಿದ್ರೆ, ಮತ್ತೊಬ್ಬರಿಗೆ ತೊಂದರೆ ಆಗುವಂಗ ನುಡಿದ್ರೆ ಆ ಬಾವಿಕ್ಕಿಂತ ನಿನ್ನ ಬಾಯಿ ಬಹಳ ಕನಿಷ್ಠ ಅನ್ನುವಂಥದ್ದನ್ನ ವಚನ ಸಾಹಿತ್ಯದ ಮುಖಾಂತರವಾಗಿ ಜನಕ್ಕೆ ಹೇಳುವಂತ ಪ್ರಯತ್ನವನ್ನ ಶರಣರು ಮಾಡುತ್ತಾರೆ. ಅಷ್ಟ ಅರಾಜಕತೆ ಇತ್ತು ನಮ್ಮ ನಾಡಿನೊಳಗೆ. ಇಂಥ ಪರಿಸ್ಥಿತಿ ಒಳಗೆ ಯಾರಾದ್ರೂ ಉಳ್ಳವರು ಓಣ್ಯಾಗ ಬಂದಾರಂದ್ರೆ, ಅಮ್ಮ ಉಳ್ಳವ್ರ ಓಣಿ ಒಳಗೆ ಯಾರಾದ್ರೂ ಬಂದಾರಂದ್ರೆ ಒಂದ್ಸಲೆ ಒಂದ್ಸಲೆ ಸಂಬೊಳ್ಳಿ ನಾಗ ಒಂದು ಸಲ ಯಾರೋ ದನ ಬಿದ್ದದ ಒಯ್ಬೇಕು ಅಂತ ತಿಳ್ಕೊಂಡು ಹೇಳಿದ ತಕ್ಷಣ ಹೀಗೆ ಬಂದ ಬಂದ ಕೂಡ್ಲೇನ ಒಂದು ಪ್ರಸಂಗ ನಡೀತದ. ಅಲ್ಲಿ ಯಾರ್ದೋ ಮನೆಯೊಳಗೆ ಪೂಜೆ ನಡೆದಿತ್ತು. ಆತ ಹೋಗುವಂತ ದಾರಿ ಒಳಗ ಒಂದು ದೊಡ್ಡ ದೊಡ್ಡ ಕೋಣ ಎದುರಾಯ್ತು ಅಂತ ತಿಳ್ಕೊಂಡು ಉಳ್ಳವ್ರ ಕಟ್ಟಿಯನ್ನು ಹತ್ತಿದ. ಉಳ್ಳವರ ಕಟ್ಟಿಯನ್ನು ಹತ್ತಿದ ಕೂಡ್ಲೇನ ಇನ್ನ ಅವ್ರ ಕಟ್ಟಿ ಹತ್ತದು ದೂರದ ಮಾತು. ಅಲ್ಲಿ ಮಂತ್ರಗಳು ನಡೆದಿದ್ವು, ಏನೋ ವಚನಗಳನ್ನು ಮಾತಾಡ್ತಿದ್ರು, ಏನೋ ಮಂತ್ರ ಪಠನ ಮಾಡ್ತಿದ್ರು. ಅದನ್ನೊಂದಿಷ್ಟು ಕಿವಿಯಿಂದ ಕೇಳಿದ. ಒಂದನೇದ್ದು ಅವ್ರ ಕಟ್ಟಿ ಹತ್ತಿದ್ದು ತಪ್ಪ, ಎರಡನೇದ್ದು ಅವ್ರು ಬೀದಿಯಾಗ ಬಂದಿದ್ದು ತಪ್ಪ, ಮೂರನೇದ್ದು ವಚನಗಳನ್ನ ವೇದಗಳನ್ನ ಅವ್ರು ಹೇಳುವಂತ ಮಂತ್ರಗಳನ್ನ ಕೇಳಿದ್ದು ತಪ್ಪ. ಇಷ್ಟೆಲ್ಲಾ ಕ್ರೂರತೆ ಇತ್ತಲ್ಲ, ಅದನ್ನು ನೋಡಿರ್ತಕ್ಕಂತಹ ಕೆಲವು ಜನ ಬಹಳ ದೊಡ್ಡ ಪ್ರಮಾಣದೊಳಗೆ ಇದನ್ನು ಮಾಡಿ ಅವನ ಕಲ್ಲು ಹೋಗಿದ್ರು, ಮತ್ತೊಂದು ಹೋಗಿದ್ರು. ಎಲ್ಲಾ ವ್ಯಕ್ತಿಗಳು ಒಬ್ಬ ಕನಿಷ್ಠ ಒಂದು ಬಹಳ ಮಂದಿಗೆ ನಾಯಿಗೆ ಪಾಯಿ ಕಲ್ಲು ಹೊಡಿತಿರ್ತಾರೆ ನೋಡ್ರಿ ಹುಡ್ರು, ಅದಕ್ಕಿಂತ ಕನಿಷ್ಠವಾಗಿ ಒಬ್ಬ ವ್ಯಕ್ತಿಗೆ ಆತನೂ ಮನಸ್ಸದ, ಆತನಲ್ಲಿ ರಕ್ತದ, ಆತನಿಗೆ ಜೀವದ, ಇದನ್ನು ಮರೆತು ಬಿಟ್ಟಿತ್ತು ಸಮಾಜ. ಆ ವ್ಯಕ್ತಿಗೆ ಕಲ್ಲು ಒಗೆದಿದ್ರಲ್ಲ, ಕಲ್ಲು ಒಗೆದಾಗ ಬೆನ್ನು ಬಾಗಿತ್ತು. ಬೆನ್ನು ಬಾಗಿ ಮಖದೊಳಗೆಲ್ಲ ರಕ್ತ ಸುರಿಯಾಕತ್ತಿತ್ತು. ಯಾರೋ ಹೊಡೆದ ಕಲ್ಲು ಕಣ್ಣಿಗೆ ಬಿತ್ತು, ಕಣ್ಣು ಕಾಣ್ಲಾರ್ದಂಗಾಯ್ತು. ಇನ್ನೇನು ನಿತ್ರಾಣಗೊಂಡು ತೆಳಗ್ ಬೀಳ್ಬೇಕನ್ನೋದು ಟೈಮ್ದೊಳಗೆ ಒಬ್ಬ ವ್ಯಕ್ತಿ ಬಂದು ಅವನು ಹಿಡ್ಕೊಂಡ. ಬೀಳು ಟೈಮ್ದೊಳಗೆ ಬೀಳು ಟೈಮ್ದೊಳಗೆ ಬಂದು ಒಬ್ಬ ವ್ಯಕ್ತಿ ಹಿಡ್ಕೊಂಡು ಕೂಡ್ಲೇನ ಆ ಬೀಳುವಂತ ವ್ಯಕ್ತಿ, ಅಪ್ಪ ಬಸವಣ್ಣ ನನ್ಯಾಕೆ ಹಿಡ್ಕೊಂಡಿ ಅಂದ. ಬಸವಣ್ಣನವ್ರಿಗೆ ಆಶ್ಚರ್ಯ ಆಗ್ತದ, ಅಲ್ಲ ನಿನಗ್ ಕಣ್ಣು ಕಾಣ್ತಾ ಇಲ್ಲ, ನೀನು ನಿತ್ರಾಣಗೊಂಡಿ, ನಿನಗೆ ಯಾರು ಹಿಡ್ಕೊಂಡಾರ ಅನ್ನುವಂಥದ್ದು ಗಮನಕ್ಕಿಲ್ಲ. ಆದ್ರೆ ಬೀಳುವಂತ ಟೈಮ್ದೊಳಗ ನಾನೇ ಹಿಡ್ದೀನಿ, ಬಸವಣ್ಣನೇ ಹಿಡ್ದಾನಂತ ನಿನಗೆ ಹೆಂಗ ಗೊತ್ತಾಯ್ತು ಅಂತ ಕೇಳಿದ್ರೆ ಅವಾಗ ಆ ವ್ಯಕ್ತಿ ಹೇಳಿದಂತ, ಇಂಥ ಕಲ್ಯಾಣದ ಕ್ರೂರತೆ ಮಧ್ಯದೊಳಗೆ ಈ ಇವ್ರು ಬೀದಿಯೊಳಗೆ ಇವ್ರು ಮಾಡುವಂತ ಕ್ರೂರತೆಯೊಳಗೆ ನಮ್ಮಂತವ್ರ ನೆಲಕ್ಕೆ ಬೀಳಬೇಕಾದ್ರೆ ಹಿಡಿಯುವಂತ ತಾಕತ್ತು ಬಸವಣ್ಣನ್ ಬಿಟ್ರೆ ಮತ್ತಾರಿಗೆ ಐತಪ್ಪ, ಹಿಂಗಾಗಿ ಬಸವಣ್ಣ ನೀನ ಹಿಡಿದೆ ಅಂತ ತಿಳ್ಕೊಂಡು ಬಸವಣ್ಣನವ್ರ ಬಗ್ಗೆ ಹೇಳ್ತಾರ ಅಂತಂದ್ರೆ.